ಹಾಯ್ ಸ್ನೇಹಿತರೆ, welcome to my YouTube channel. ಹೇಗಿದ್ದಾರೆ ಎಲ್ಲರೂ? ಆರಾಮಿದ್ದಾರೆ ಅನ್ಕೋತೀವಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಇವಾಗ 9:30ಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಊಟ ಎಲ್ಲ ಆಯಿತು ಸ್ನೇಹಿತರೆ. ಅನ್ನ ಸಾಂಬಾರೇ ಮಾಡಿದ್ದೀನಲ್ಲ, ಅದ್ರ ಸಲುವಾಗಿ ಏನು ಶೇರ್ ಮಾಡ್ಕೊಂಡಿಲ್ಲ. ಇವಾಗ ರೇಷನ್ ತರ್ಲಕ್ಕೆ ಹೋಗ್ತಾ ಇದ್ದೀನಿ. ಇವಾಗ ನೋಡ್ರಿ, ತೊಗೊಂಡು ಬರ್ತಾಯಿದ್ದೀನಿ. ಸ್ವಲ್ಪ ಬರ್ತಾವ್ರಿ, ಇಬ್ಬರದೇ ಹೆಸರಲ್ಲಿದೆ ಅಲ್ಲ, ಅದ್ರ ಸಲುವಾಗಿ ಬರ್ತವೆ. ದೂರೇನಿಲ್ಲ, ಇಲ್ಲೇ ಗಲ್ಲಿಯಲ್ಲೇ ಇದೆ ನೋಡ್ರಿ. ಇಷ್ಟು ತಂದೆ ಮನೆಯಲ್ಲಿ ಮಗಳಿಗೆ ಒಬ್ಳಿಗೆ ಇಟ್ಬಿಟ್ಟು ಹೋಗಿದ್ದೀನಿ. ಅದ್ರ ಸಲುವಾಗಿ ಕೊಂಡಿ ಹಾಕು ಅಂತ ಹೇಳಿ ಹೋಗಿದ್ದೀನಿ. ಇವಾಗ ಕೊಂಡಿ ಬಾರಿಸ್ತಾ ಇದ್ದೀನಿ ನೋಡ್ರಿ ಅವಳಿಗೆ.
ತೆರಿ ನಾನೇ ಇದ್ದ.
ಸ್ವಲ್ಪ ಸ್ವಲ್ಪ ಇದ್ದು ಸ್ನೇಹಿತರೆ, ಅದ್ರ ಸಲುವಾಗಿ ನಾನೇ ಹೋಗಿದ್ದೀನಿ. ಇಲ್ಲ ಅಂದರೆ ಯಜಮಾನ್ರು ಹೋಯ್ತಾರೆ, ಹೆಚ್ಚಿಗೆ ವಜನ್ ಇದ್ದರೆ ಅವರೇ ಹೋಯ್ತಾರೆ.
ಕೊಂಡೆ ತೆಗಿ.
ಇವಾಗ ನೋಡಿರಿ, ರೇಷನ್ ತಂದೆ. ಮತ್ತು ಹೆಚ್ಚಿಗೇನು ಸಾಮಾನು ತಂದಿಲ್ಲ, ದುಡ್ಡು ಇರಲಿಲ್ಲ ಅಂತ 100 ರುಪೀಸ್ ಇದ್ದು ಅಷ್ಟರಲ್ಲೇ ಇದ್ದಷ್ಟರಲ್ಲಿ ತೊಗೊಂಡು ಬಂದೆ. ಒಂದು 5-5 ಕಿಲೋ ಅಂದ್ರೆ 10 ಕಿಲೋ ಬರ್ತಾವೆ ಸ್ನೇಹಿತರೆ ನಮಗಷ್ಟೇ. ಇಲ್ಲ ಹೈದರಾಬಾದ್ ಊರಲ್ಲಿ ನಮ್ಗೆ ಅದು ಒಂದು ರೇಷನ್ ಹೆಲ್ಪ್ ಬಿಟ್ಟು ಮತ್ತೇನು ಅದರಲ್ಲಿ ಮತ್ತೇನಿಲ್ಲ. ಇಲ್ಲ ಹೈದರಾಬಾದ್ ಊರಲ್ಲಿ ನಮ್ಗೆ ರೇಷನ್ ಕಾರ್ಡ್ ಒಂದು ಬಿಟ್ಟು ಮತ್ತೇನು ಹೆಲ್ಪ್ ಇಲ್ಲ ಇಲ್ಲಿ ನೋಡಿರಿ. ಇಷ್ಟು ಸಾಬೂನು ಮತ್ತು ಒಂದು 4 ಸಾಬೂನು ಮತ್ತು ಒಂದೆರಡು ಬೆಳಗೋದು ಬಾಂಡೆ ತಿಕ್ಕೋ ಸಾಬೂನು ನೋಡಿರಿ. ಈ ಥರ ಅಕ್ಕಿ ಇರ್ತವೆ ರೇಷನ್ ಕಾರ್ಡ್ ಇದರಲ್ಲಿ. ನಾನು ಜಾಸ್ತಿ ನೈಟೇ ಮಾಡ್ತೀನಿ ರೇಷನ್ ಅಕ್ಕಿ. ಏನಕ್ಕಂದ್ರೆ ಮಾರ್ನಿಂಗ್ ಮಾರ್ನಿಂಗ್ ಏನು ಮುಂಜಾನೆ ಬೆಳಗ್ಗೆ ಏನು ಸ್ವಲ್ಪ ಜಾಸ್ತಿ ಎಷ್ಟು ಚೆನ್ನಾಗಾದ್ರೂ ಒಂದು ಸ್ವಲ್ಪ ಎಲ್ಲ ಒಂದಿಲ್ಲ ಒಂದು ಹಳ್ಳ ಬರ್ತದಂತ ಬೆಳಗ್ಗೆ ಏನು ಯೂಸ್ ಮಾಡಲ್ಲ ನಾನು. ನೈಟೇ ಯೂಸ್ ಮಾಡ್ತೀನಿ. ಜಾಸ್ತಿ ಇಲ್ಲಿ ಅಕ್ಕಿ ಕೂಡ ಬರಲ್ಲಲ್ಲ, ಅದ್ರ ಸಲುವಾಗಿ ನೈಟೇ ಮಾಡ್ತೀನಿ. ಅದರಲ್ಲಿ ಅಕ್ಕಿ ಇಡ್ಲಿ, ಅಕ್ಕಿ ರೇಷನ್ ಅಕ್ಕಿಯಲ್ಲಿ ಇಡ್ಲಿ ಮತ್ತು ದೋಸೆಗೆ ಯೂಸ್ ಮಾಡ್ತೀನಿ ಹೆಚ್ಚಿಗೆ.
ಎಷ್ಟು ಎಷ್ಟು ಬರ್ತದೆ.
ಇವಾಗ ನೋಡಿರಿ ಸಾಬೂನು ಯಾವ ಥರ ಇವೆ ಇವು ಸಾಬೂನು ನೋಡಿರಿ. ಇಷ್ಟು ಸಾಬೂನು ತಂದ್ಕೊಂಡಿದ್ದೀನಿ ನೋಡಿರಿ. ಇದು ಒಂದು ಹೆಲ್ಪ್ ಬಿಟ್ಟೆ ನನ್ನ ಹೈದ್ರಾಬಾದಲ್ಲಿ ನನಗೆ ಮತ್ತೇನು ಮಾಡಿಸ್ಕೊಂಡಿಲ್ಲ ಇಲ್ಲಿ. ಇವಾಗ ಮಕ್ಕಳು ಹಸಿವು ಅಂತ ಇದ್ದರು, ಅನ್ನ ಸಾಂಬಾರು ಉಂಡು ಮುಂಜಾನೆ ಮಾರ್ನಿಂಗ್ ಒನ್ ಟೈಮ್ ಉಂಡಾರ. ಇವಾಗ ಟೈಮು 1:30 ಆಗ್ತಾಯಿದೆ. ಇವ್ರಿಗೆ ಊಟಕ್ಕೆ ಕೊಟ್ಬಿಟ್ಟು ಒಂದು 2 ತಾಸು ಮಾರ್ನಿಂಗ್ ಜಲ್ದಿ ಎದ್ಬಿಟ್ಟು ಸ್ನೇಹಿತರೆ, ಇವತ್ತು ಒಂದು 2 ತಾಸು ಮಲ್ಕೊಂಡ್ಬಿಟ್ಟು ಮತ್ತೆ ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಕೊಡು ಕೊಡ.
ಇವ್ರಿಗೆ ಊಟ ಕೊಡ್ತೀನಿ. ಇವಾಗ ಅನ್ನ ಮೊಸರು ಉಣ್ತೀನಿ ಮಮ್ಮಿ. ಅನ್ನ ಸಾಂಬಾರು ಇದೆ ಮಗರ ಇವರು ಊಟ ಮಾಡ್ತಾಯಿಲ್ಲ. ಸಾಂಬಾರು ಅಂದರೆ ಬಿಸಿಲು ಜಾಸ್ತಿ ಇದೆಲ್ಲ ಸ್ನೇಹಿತರೆ, ಅದ್ರ ಸಲುವಾಗಿ ಹೊಟ್ಟೆಗೆ ತಣ್ಣಗಿರುತ್ತೆ ಅಂತ ನಾನೇ ಅನ್ನ ಮೊಸರು ಉಣ್ರಂತ ನಾನೇ ಹೇಳಿದ್ದೆ.
ಸೈ ಆಗ್ತದ ಬೊಕ್ಕಳ ಮೊಸರು ಇದ್ರ.
ಮೊಸರು ತಂದಳು ಮಗಳು, ಅವಳಿಗೆ ಕೊಟ್ಟೆ.
ಯಾತಕ್ಕೆ ಹಿಡ್ಕೊಂಡು ನಿಂದ್ರಲಿ?
ಇವಾಗ ನೈಟ್ ಮಾಡೋದಕ್ಕೆ 1-2 ತಾಸು ಮಲ್ಕೊಂಡಿದ್ಬಿಟ್ಟು ನೈಟ್ ಮಾಡೋದಕ್ಕೆ ರೊಟ್ಟಿ ಮಾಡೋದಕ್ಕೆ ಹಿಟ್ಟಿದ್ದಿಲ್ಲ, ದಿನಸಿ ತಂದ್ಕೊಂಡಿದ್ದೀವಿ. ಒಂದು ಪಾವು ಕಿಲೋ ಅಂದರೆ ನೈಟು ಹಿಂಡಿ ಮತ್ತು ಮೊಸರು ರೊಟ್ಟಿ ಮಾಡೋಣ ಅನ್ಕೋತಾ ಇದ್ದೀನಿ. ಅದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿರಿ. ಹಿಟ್ಟು ದಿನಸಿ ತಂದ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಬಟ್ಟೆ 1-2 ತಾಸು ಮಲ್ಕೊಂಡಿದ್ದೀನಲ್ಲ, ಇವಾಗ ಲೇಟ್ಲಿಂದ ಒಗಿತಾ ಬೋರ್ ನೀರು ಕೂಡ ಬರ್ತಾಯಿಲ್ಲ ಸ್ನೇಹಿತರೆ, ಅದ್ರ ಸಲುವಾಗಿ ಲೇಟ್ಲಿಂದೇ ಒಗಿತಾ ಇದ್ದೀನಿ. ಇವಾಗ ನೋಡಿರಿ, ಇಲ್ಲಿ ಹೊರಗಡೆ ಕುಂತು ಒಗಿತೀನಿ. ಇವಾಗ ಬಟ್ಟೆ ಅದನ್ನು ಒಗೆದ್ಬಿಟ್ಟು ನೈಟ್ ಅಡುಗೆಗೆ ಸ್ಟಾರ್ಟ್ ಮಾಡ್ತೀನಿ. ಜೋಳದ ರೊಟ್ಟಿ ಮತ್ತು ಮೊಸರು, ಒಂದು ಸ್ವಲ್ಪ ಉಳ್ಳಾಗಡ್ಡಿ ಖಾರ ಮಾಡಂತ ಹೇಳ್ಯಾರ ಯಜಮಾನ್ರು. ಯಜಮಾನ್ರು ಬಂದಿರಲ್ಲ, ಅವ್ರು TV ನೋಡ್ಕೊತಾ ಕುಂತಿದ್ದಾರೆ. ನಾನು ಹೊರಗಡೆ ಅರ್ಬಿ ಒಗಿತಾ ಇದ್ದೀನಿ. ನಾನು ಒಗೆಯೋಷ್ಟರಲ್ಲಿ 4 ಇಲ್ಲ 5 ಆಗಿತ್ತು ರೀ. ಲೇಟ್ಲಿಂದ ನೀರು ಬರ್ತಾಯಿಲ್ಲ, ಅದ್ರ ಸಲುವಾಗಿ ಕೆಳಗಡೆ ಹೋಗಿ ತಂದುಬಿಟ್ಟು ಇಲ್ಲಿ ಹೊರಗಡೆನೇ ಒಗಿತಾ ಇದ್ದೀನಿ. ನೀರಿನ ಭಾಳ ಪ್ರಾಬ್ಲಮ್ ನಡೆದದ ಇಲ್ಲಿ. ಇವಾಗ ನೋಡಿರಿ, ಇಷ್ಟು ಅರ್ಬಿ ಒಗೆದ್ಬಿಟ್ಟು ಸಂಜೆ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಅಷ್ಟು ಅಡುಗೆ ಮಾಡಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ ಸ್ನೇಹಿತರೆ. ಇವಾಗ ನೋಡಿರಿ ಒಗೆದಾಯಿತು. ಇವಾಗ ಒಂದು ಸೈಡ್ ಅಕ್ಕಿ ಇಟ್ಕೊತೀನಿ. ಇವಾಗ ಅಕ್ಕಿ ಇಟ್ಕೊಂಡು ಒಂದು ಸೈಡು ರೊಟ್ಟಿ ಮಾಡೋದಕ್ಕೆ ನೀರಿಗೆ ಹೆಸ್ರು ಇಟ್ಕೋತೀನಿ. ಅವು ಗರಂ ಆಗೋಷ್ಟರಲ್ಲಿ ಈಚೆ ಕಡೆ ಕಾಯಿ ಬೀಜ ಹುರ್ಕೋತೀನಿ. ಇವಾಗ ನೋಡಿರಿ, ಇಷ್ಟು ಕಾಯಿ ಬೀಜ. ಹೊರಗಡೆ ಅರ್ಬಿ ಯಾವ ಥರ ಒಣಹಾಕಿದ್ದೀನಿ ಅದು ಕೂಡ ತೋರಿಸ್ತೀನಿ ನಿಮಗೆ. ನೋಡಿರಿ ಹೊರಗಡೆ ಕತ್ತಲೇ ಇದೆ. ನಾನು ಒಗೆದ್ಬಿಟ್ಟು ಲೇಟ್ಲಿಂದ ಒಣಹಾಕಿದ್ದೀನಿ ನೋಡಿರಿ. ಇಷ್ಟಿದ್ದು ಅರ್ಬಿ, ನೀರೊಂದಿಲ್ಲ ಮೊದಲೇ, ಅದ್ರ ಕಡೆದು ಭಾಳ ಪ್ರಾಬ್ಲಮ್ ಆಗ್ಲತ್ತ ಇಷ್ಟು ಅರ್ಬಿದ್ದು. ಅದ್ರ ಸಲುವಾಗಿ ಹಾಗೆ ಇಟ್ಟಿದ್ದೀನಿ. ಹೊರಗಡೆ ನೀರು ತಂದುಬಿಟ್ಟು ಈಗ ಲೇಟ್ಲಿಂದ ಒಣಾಕಿದೆ. ಇವಾಗ ರೊಟ್ಟಿ ಮಾಡೋದಕ್ಕೆ ಹಿಟ್ಟು ಜಲಡಿ ಹಿಡ್ಕೊತೀನಿ ಇವಾಗ. ಅದ್ರ ಸಲುವಾಗಿ ಹಿಟ್ಟೆ ತಂದ್ಕೋತೀವಿ. ಸಿಗ್ತಾವ ಆದ್ರೆ ನಾವು ತರಲ್ಲ ಅಷ್ಟೇ. ನೋಡಿರಿ, ಇಷ್ಟು ಜಲ್ಲಡಿ ಹಿಡ್ಕೊಂಡಿನಿ ಇವಾಗ. ಇವಾಗ ಒಂದು ಕಡೆ ಹೆಂಚು ಗರಂ ಆಗ್ಯದ. ಇವಾಗ ಕಾಯಿ ಬೀಜ ಹುರ್ಕೋತೀನಿ. ಇವಾಗ ಮೊದಲು ಕಾಯಿ ಬೀಜ ಒಂದು ಸ್ವಲ್ಪ ಹೆಂಚಿನ ಮೇಲೆ ಹಾಕಿಬಿಟ್ಟು ಇನ್ನು ಹಿಟ್ಟು ಹೆಸ್ರು ಇಟ್ಕೋತೀನಿ. ಇದು ಹಿಟ್ಟಲ್ಲಿ ನೀರು ಸೇರಿಸ್ಕೊತೀನಿ. ಹೆಸ್ರು ಏನು ಹಾಕ್ಕೊಂಡಿದ್ದೀನಲ್ಲ ನೀರು ಸೇರಿಸ್ಕೊತೀನಿ. ಇವಾಗ ಒಂದು ಸ್ವಲ್ಪ ಹಿಟ್ಟು ತೆಗೆದುಕೊಂಡ್ಬಿಟ್ಟೆ, ಅದು ಬಾಜಿಗೆ ಇಟ್ಬಿಟ್ಟೆ ಕವರು. ಇವಾಗ ಒಂದು ಸ್ವಲ್ಪ ಗರಂ ಆಗಿವೆ.
ಹಿಂಡಿ ಕುಟ್ಟೋದಕ್ಕೆ ಚೆನ್ನಾಗಿ ಎಲ್ಲ ಥರ ಬ್ಲ್ಯಾಕ್ ಆಗಬೇಕು. ಬ್ಲ್ಯಾಕ್ ಅಂದ್ರೆ ಅಷ್ಟು ಬ್ಲ್ಯಾಕ್ ಇಲ್ಲ, ಎಲ್ಲ ಚಂದ ಹುರಿಬೇಕು. ಹಿಂಡಿ ಕುಟ್ಟಿ, ಹಿಂಡಿ ಮತ್ತು ಮೊಸರು ರೊಟ್ಟಿ, ಹಿಂಡಿ ಮತ್ತು ಮೊಸರು ಮಿಕ್ಸ್ ಮಾಡಿ ರೊಟ್ಟಿ ಜೊತೆ ಉಂಡ್ರೆ ನನ್ನ ಮಗಳಿಗಂತೂ ಫೇವ್ರೇಟ್ ಅದು. ಹೊಟ್ಟೆ ತಣ್ಣಗೆ ಕೂಡ ಇರುತ್ತೆ ಅಂತ ಈ ಥರ ಊಟ ಮಾಡ್ತೀನಿ ನಾನು, ಮಾಡ್ತೀವಿ. ಇವಾಗ ನೋಡಿರಿ, ಹೆಸ್ರು ಹಾಕ್ಕೊಂಡೆ. ಹೆಸ್ರು ಹಾಕ್ಕೊಂಡ್ಬಿಟ್ಟು ಖಾಲಿ ಇರ್ತದಲ್ಲ ಗ್ಯಾಸು, ಅದೇ ಒಲೆಯಲ್ಲಿ ಅಕ್ಕಿ ಇಟ್ಕೊಂಡಿದ್ದೀನಿ, ಅನ್ನಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಹಿಟ್ಟು ಚೆನ್ನಾಗಿ ಕಲಸ್ಕೊತೀನಿ. ಇವಾಗ ನೋಡಿರಿ, ಈ ಥರ ಕಲಸ್ಕೊಂಡು ಇವಾಗ ಕಾಯಿ ಬೀಜ ಕೂಡ ತೆಕ್ಕೊಂಡೆ. ನೋಡಿರಿ, ಈ ಥರ ಹುರಿದಿದ್ದೀನಿ. ಮೇಲೆಯಿಂದ ಸಿಪ್ಪೆ ಬರ್ಬೇಕು, ಈ ಥರ ಹುರ್ಕೊಳ್ಬೇಕು. ಇವಾಗ ಅನ್ನಕ್ಕೆ ಇಟ್ಕೊಂಡಿದ್ದೀನಿ. ಈಚೆ ಕಡೆ ಸೈಡ್ ನೀವು ನೋಡ್ಬೋದು. ಇವಾಗ ಕ್ಯಾಮ್ರಾ ಇದೆ ಕೈಯಲ್ಲಿ, ಕೈಯಲ್ಲಿ ಫೋನ್ ಇದೆ, ಸಾರಿ ಸ್ನೇಹಿತರೆ, ಕೈ ಇವಾಗ ರೊಟ್ಟಿ ಫೋನ್ ಕೈಯಲ್ಲಿದೆಯಲ್ಲ, ಇವಾಗ ಎಲ್ಲ ಫೋನ್ ಕೆಳಗಡೆ ಇಟ್ಟು ಎಲ್ಲ ಮಾಡಾದ್ಮೇಲೆ ಮತ್ತೆ ಶೂಟ್ ಮಾಡ್ತೀನಿ ಸ್ನೇಹಿತರೆ. ನೋಡಿರಿ, ಇಷ್ಟು ರೊಟ್ಟಿ ಆಗಿವೆ. ಅದು ಡ್ರೈ ಫ್ರೂಟ್ ಇದ್ದರೆ ಸ್ವಲ್ಪ ಹೆಲ್ಪ್ ಆಯಿತು ಸ್ನೇಹಿತರೆ. ಅದು ಬುಕ್ ಮಾಡಿಲ್ಲ, ಮಾಡಿದ್ರೆ ಕ್ಯಾನ್ಸಲ್ ಆಗ್ಯದ. ಅದ್ರ ಕಡೆದು ಎಲ್ಲ ಮಾಡಾದ್ಮೇಲೆ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಇಷ್ಟು ರೊಟ್ಟಿ ಮಾಡಿದ್ದೀನಿ. ಮತ್ತು ಉಳ್ಳಾಗಡ್ಡಿ ಖಾರ ಮಾಡಿದ್ದೀನಿ ನೋಡಿರಿ.
ಅನ್ನ ಮಾಡಿಕೊಂಡಿದ್ದೀನಿ.
ಅನ್ನ ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕುಕ್ಕರ್ಗೆ ಕೊಂಡಿಗೆ ನಾನು ಹಿಟ್ಟು ಕಲಸಿಂದ ಇದು ಹತ್ತೆ ಸ್ನೇಹಿತರೆ, ಮತ್ತು ಬೇರೆದೇನು ಅಂದ್ಕೊಂಡು ಬೇಡ್ರಿ. ಇವಾಗ ನೋಡಿರಿ, ಉಳ್ಳಾಗಡ್ಡಿ ಖಾರ ನಮ್ಮ ಯಜಮಾನ್ರಿಗೆ ಇಷ್ಟ ಇದು, ಅದ್ರ ಸಲುವಾಗಿ ಮಾಡಿದ್ದೀನಿ ಉಳ್ಳಾಗಡ್ಡಿ ಖಾರ. ಮತ್ತು ನೋಡಿರಿ, ಕಾಯಿ ಹಿಂಡಿ ಇಷ್ಟ ಆಗಿದೆ ನೋಡಿರಿ. ಡೈಲಿ ಕೂಡ ಯೂಸ್ ಆಗ್ತದೆ ಸ್ನೇಹಿತರೆ ಮೊಸ್ರು ಜೊತೆ. ಅದ್ರ ಸಲುವಾಗಿ ಸ್ವಲ್ಪ ಹೆಚ್ಚಿಗೆ ಮಾಡ್ಕೊಂಡಿದ್ದೀನಿ. ಇಷ್ಟು ಉಳ್ಳಾಗಡ್ಡಿ ಖಾರ ಮಾಡ್ಕೊಂಡಿದ್ದೀನಿ ನೋಡಿ ಸ್ನೇಹಿತರೆ. ಇವಾಗ ನನ್ನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೋಡ್ರಿ, ಮೊಸರು ಒಂದು ದೊಡ್ಡ ಪ್ಯಾಕೆಟ್ ತರಿಸ್ಕೊಂಡಿನಿ ನೋಡಿರಿ. ಹೆಚ್ಚಿಗಾದರೆ ಮಜ್ಜಿಗೆ ಮಾಡಿಕೊಂಡು ಕುಡಿಬೋದು ಅಂತ. ಇವಾಗ ಸಾಂಬಾರು ಕೂಡ ಮಾರ್ನಿಂಗ್ ಮಾಡಿನ ಹಾಗೆ ಇದೆ, ಅದ್ರ ಸಲುವಾಗಿ ಅದು ಕವರ್ ಆಯ್ತದಂತ ಮಾಡಿದ್ದೀನಿ ನೋಡಿರಿ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ ಸ್ನೇಹಿತರೆ. ಇಷ್ಟು ನನ್ನ ದಿನಚರಿ. ಬಾಯ್ ಸ್ನೇಹಿತರೆ.